ಅದಾನಿ ಗ್ರೂಪ್ಗೆ ಬರಬೇಕಾದ ನೂರಾರು ಕೋಟಿ ಹಣಕ್ಕಾಗಿ ಏನು ಮಾಡಬೇಕಾಯಿತು? ನಮ್ಮ ಭಾರತ ದೇಶದಿಂದ ಹೋದ ಹಿಂದೂಗಳನ್ನ ಯಾವ ದೇಶ ನೋ ಎಂಟ್ರಿ ಬೋರ್ಡ್ ಹಾಕಿ ತಡೀತು? ಹೀಗೆ ನೀವು ದೊಡ್ಡ ದೊಡ್ಡ ನ್ಯೂಸ್ ಚಾನೆಲ್ಗಳಲ್ಲೂ ಕಾಣದ ಕೆಲವು ಇಂಟ್ರೆಸ್ಟಿಂಗ್ ಆದ ಅಪ್ಡೇಟ್ಗಳು ಈ ವಿಡಿಯೋದಲ್ಲಿ ಬರ್ತಾ ಇವೆ. ಒಂದೊಂದಾಗಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಒಂದು ಚಿಕ್ಕ ರಿಕ್ವೆಸ್ಟ್, ನಮ್ಮ ಚಾನೆಲ್ ಅನ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಜೈ ಹಿಂದ್ ಅಂತ ಬರೆಯೋದು ಮರಿಬೇಡಿ. ಮೊದಲ ಪಾಯಿಂಟ್, ಅರ್ಮೇನಿಯಾ ಇಂಡಿಯಾ ಮ್ಯಾಟರ್. ಕೆಲವು ದಿನಗಳಿಂದ ಯೂಟ್ಯೂಬ್ ಹಾಗೂ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ನ್ಯೂಸ್ ತುಂಬಾನೇ ವೈರಲ್ ಆಗ್ತಾ ಇತ್ತು. ಇಂಡಿಯಾದಿಂದ Sukhoi S thirty M K I fighter ಜೆಟ್ಗಳನ್ನ ಅರ್ಮೇನಿಯಾ ಖರೀದಿ ಮಾಡ್ತಾ ಇದೆ, ದೊಡ್ಡ ಡೀಲ್ ಫೈನಲ್ ಆಗಿದೆ ಎಂದು ತುಂಬಾನೇ ದೊಡ್ಡದಾಗಿ ಪ್ರಚಾರ ಮಾಡ್ತಾ ಇದ್ರು. ಅದು ಸಂಪೂರ್ಣ ಫೇಕ್ ನ್ಯೂಸ್ ಎಂದು, ಆ ಮಾಹಿತಿ ನಂಬಬೇಡಿ ಎಂದು ನಾವು ನಿಮ್ಗೆ ಮೊದಲೇ ಹೇಳಿದ್ವಲ್ಲ. ಈಗ ನೋಡಿ, ಅದೇ ಮಾತನ್ನ ಅವರ ಡಿಫೆನ್ಸ್ ಮಿನಿಸ್ಟರ್ ಸುರೇನ್ ಪಾಪಿಯನ್ ಹೊರಗೆ ಬಂದು ಇದೆಲ್ಲ ಗಾಳಿ ಸುದ್ದಿ, ಅಂತಹ ಯಾವುದೇ ಡೀಲ್ ಆಗಿಲ್ಲ ಎಂದು ಹೇಳಿದ್ದಾರೆ. ಈ ಪ್ರಚಾರವನ್ನ ಅವರು ಗಟ್ಟಿಯಾಗಿ ಖಂಡಿಸಿದ್ದಾರೆ. ಪತ್ರಕರ್ತರೊಂದಿಗೆ ಮಾತಾಡುತ್ತಾ, ಅದೆಲ್ಲ ಫೇಕ್ ನ್ಯೂಸ್ ಗುರು, ನಮ್ಗೆ ಅಂತಹ ಉದ್ದೇಶ ಇಲ್ಲ, ಅಂತಹ ಡೀಲ್ ಯಾವುದು ಒಪ್ಪಂದವಾಗಿಲ್ಲ, ದಯವಿಟ್ಟು ಈ ಪ್ರಚಾರ ನಿಲ್ಲಿಸಿ ಎಂದು ಅವರು ತುಂಬಾನೇ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಆ ಚಾಪ್ಟರ್ ಅನ್ನ ಮುಚ್ಚಲಾಗಿದೆ. ಇನ್ನು ನೆಕ್ಸ್ಟ್ ನಿಜವಾದ ಮಸಾಲಾ ನ್ಯೂಸ್ ಅಂದ್ರೆ ಅದು ಅದಾನಿ ಗ್ರೂಪ್ ವರ್ಸಸ್ ಬಾಂಗ್ಲಾದೇಶ್. ಈ ಗಲಾಟೆ ಏನಂದ್ರೆ ನಿಮ್ಗೆ ನೆನ್ಪಿರ್ಬೋದು, ಎರಡ್ ಸಾವಿರದ ಹದಿನೇಳರಲ್ಲಿ ಶೇಖ್ ಹಸೀನಾ ಸರ್ಕಾರ ಇದ್ದಾಗ ಅದಾನಿ ಗ್ರೂಪ್ ಒಂದಿಗೆ ಬಾಂಗ್ಲಾದೇಶ ಸರ್ಕಾರ ಒಂದು ದೊಡ್ಡ ಪವರ್ ಸಪ್ಲೈ ಡೀಲ್ ಅನ್ನ ಮಾಡ್ಕೊಂಡಿತ್ತು. ಒಪ್ಪಂದದ ಪ್ರಕಾರ ಅದಾನಿ ಗ್ರೂಪ್ ಕರೆಂಟ್ ಅನ್ನ ಸಪ್ಲೈ ಮಾಡುತ್ತೆ, ಎಲ್ಲವೂ ಚೆನ್ನಾಗಿತ್ತು. ಅಲ್ಲಿ ಸರ್ಕಾರ ಬದಲಾಯಿತು. ಈಗ ಒಂದು ತಾತ್ಕಾಲಿಕ ಇಂಟರಿಮ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಇವರು ಅಧಿಕಾರಕ್ಕೆ ಬಂದ ತಕ್ಷಣ ನಾವು ಹಣವನ್ನ ಕಟ್ಟೋದಿಲ್ಲ ಅಂತ ಒಂದು ದೊಡ್ಡ ಬಾಂಬನ್ನ ಸಿಡಿಸಿದ್ರು. ಅಂದ್ರೆ ಅದಾನಿ ಸಪ್ಲೈ ಮಾಡಿದ ಕರೆಂಟ್ಗೆ ಬಿಲ್ಗಳನ್ನ ಸಲ್ಲಿಸಿದ್ರು, ಕೆಲವು ಬಾಕಿಗಳನ್ನ ಕೊಟ್ರು. ಆದ್ರೆ ಇನ್ನು ಸುಮಾರು ಎಂಟ್ನೂರು ಮಿಲಿಯನ್ ಡಾಲರ್ಗಳು ಪೆಂಡಿಂಗ್ ನಲ್ಲಿಯೇ ಇವೆ. ಎಂಟ್ನೂರು ಮಿಲಿಯನ್ ಡಾಲರ್ಗಳು ಅಂದ್ರೆ ಸಾಮಾನ್ಯ ಮಾತುಗಳಲ್ಲ, ನಮ್ಮ ರೂಪಾಯಿಗಳಲ್ಲಿ ಸಾವಿರಾರು ಕೋಟಿಗಳು. ಮತ್ತೆ ಬಾಂಗ್ಲಾದೇಶ ಏನನ್ನ ಹೇಳ್ತಾ ಇದೆ ಅಂದ್ರೆ, ಕಳ್ತನ ಮಾಡ್ದವನೇ ಕಳ್ಳ ಎಂದು ಕೂಗಿದಂತೆ ಅವರೇ ಆ ಹಳೆಯ ಡೀಲನ್ನ ಕರಪ್ಷನ್ ಆಗಿದೆ ಎಂದು ಹೊಸ ಆಟವನ್ನ ಆರಂಭಿಸಿದ್ದಾರೆ. ಶೇಖ್ ಹಸೀನಾ ಸರ್ಕಾರದೊಂದಿಗೆ ಅದಾನಿ ಮಾಡಿಕೊಂಡ ಡೀಲ್ ನಲ್ಲಿ ಅವಿನೀತಿ ಆಗಿದೆ ಎಂದು ಅವರು ಆರೋಪಗಳನ್ನ ಮಾಡ್ತಿದ್ದಾರೆ. ಆದ್ರಿಂದ ಈ ಡೀಲನ್ನ ಮತ್ತೆ ರಿವ್ಯೂ ಮಾಡ್ತಿದ್ದೇವೆ, ಕೇಸ್ ನಮ್ಮ ಲೋಕಲ್ ಕೋರ್ಟ್ ಅಲ್ಲಿ ನಡೀತಾ ಇದೆ, ಆದ್ದರಿಂದ ಹಣವನ್ನ ನಿಲ್ಸಿದ್ದೇವೆ ಎಂದು ಕತೆಗಳನ್ನ ಹೇಳ್ತಿದ್ದಾರೆ. ಈಗ ಅದಾನಿ ಸಾಹೇಬ್ರು ಕೂಡ ನಿಮ್ಮ ಪಂಚಾಯಿತಿಗಳಲ್ಲಿ ತೀರ್ಮಾನವಾಗದು ಎಂದು, ಇವರೊಂದಿಗೆ ಲಾಭವಿಲ್ಲ ಎಂದು ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಆದ್ದರಿಂದ ಬಾಂಗ್ಲಾದೇಶ ಸರ್ಕಾರವನ್ನ ಇಂಟರ್ ನ್ಯಾಷನಲ್ ಆರ್ಬಿಟ್ರೇಷನ್ಗೆ ಎಳೆಯಲು ನಿರ್ಧಾರವನ್ನ ಮಾಡಿಕೊಂಡಿದ್ದಾರೆ. ಈ ಆರ್ಬಿಟ್ರೇಷನ್ ಅಂದ್ರೆ ಒಂದು ರೀತಿಯ ಅಂತಾರಾಷ್ಟ್ರೀಯ ಪಂಚಾಯಿತಿ ಎನ್ಬಹುದು. ಲಂಡನ್ ಅಥವಾ ಸಿಂಗಪೂರ್ನಂತಹ ಸ್ಥಳಗಳಲ್ಲಿ ಮಧ್ಯಸ್ಥ ಪ್ಯಾನೆಲ್ಗಳು ಇರುತ್ತೆ. ಈ ನಿರ್ಧಾರ ಏಕೆ ತೆಗೆದುಕೊಂಡರು ಅಂದ್ರೆ, ಸ್ವಂತ ಕೋರ್ಟ್ಗಳಾದ್ರೆ ಅವ್ರಿಗೆ ಅನುಕೂಲವಾಗಿ ತೀರ್ಪುಗಳನ್ನ ಕೊಡ್ತಾರಲ್ವಾ, ಲೋಕಲ್ ಕೋರ್ಟ್ಗಳಲ್ಲಿ ರಾಜಕೀಯ ಒತ್ತಡ ಇರುತ್ತೆ. ಆದ್ದರಿಂದ ಈ ಗಲಾಟೆಯನ್ನ ನ್ಯೂಟ್ರಲ್ ಆಗಿ ಬಗೆಹರಿಸ್ಕೊಳ್ಬೇಕೆಂದು ಅದಾನಿ ಗ್ರೂಪ್ ಫಿಕ್ಸ್ ಆಗಿದೆ. ಇಲ್ಲಿ ಒಂದು ಪಾಯಿಂಟ್ ಇದೆ, ಅದಾನಿ ಗ್ರೂಪ್ ಅವರೇ ಸ್ವತಃ ಈ ಕೇಸನ್ನ ಇಂಟರ್ ನ್ಯಾಷನಲ್ ಆರ್ಬಿಟ್ರೇಷನ್ಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರಂದ್ರೆ ಬಾಂಗ್ಲಾದೇಶ ತಾತ್ಕಾಲಿಕ ಸರ್ಕಾರ ಮಾಡ್ತಿರುವ ಕರಪ್ಷನ್ ಆರೋಪಗಳಿಗೆ ಅವರು ಯಾವುದೇ ಭಯಪಡ್ತಿಲ್ಲ ಎಂದು ಅರ್ಥ. ಅಷ್ಟೊಂದು ಸೀನ್ ಇಲ್ಲ ಎಂದು ಲೆಕ್ಕಗಳೆಲ್ಲ ಸರಿಯಾಗಿದೆ ಎಂದು ಅವರ ವಿಶ್ವಾಸ. ಮತ್ತೊಂದೆಡೆ ಪ್ರೊಫೆಸರ್ ಮೊಹಮ್ಮದ್ ಯೂನುಸ್ನ ನಾಯಕತ್ವದಲ್ಲಿ ಆ ತಾತ್ಕಾಲಿಕ ಸರ್ಕಾರ ಅವಿನೀತಿ ಆಗಿದೆ ಎಂದು ಆರೋಪಿಸ್ತಾ ಇದೆ. ಆದ್ರೆ ಇಂದಿನವರೆಗೆ ಅದಕ್ಕೆ ಒಂದು ಸಾಕ್ಷ್ಯವನ್ನ ಕೂಡ ಅವರು ಎಲ್ಲರ ಮುಂದೆ ಹಾಕಲು ಸಾಧ್ಯವಾಗಿಲ್ಲ. ನ್ಯೂಸ್ ರಿಪೋರ್ಟ್ಗಳ ಪ್ರಕಾರ ಬಾಂಗ್ಲಾದೇಶದ ಪವರ್ ಡೆವಲಪ್ಮೆಂಟ್ ಬೋರ್ಡ್ ಇನ್ನು ಅದಾನಿ ಗ್ರೂಪ್ಗೆ ಎಂಟುನೂರ ಐವತ್ತು ಮಿಲಿಯನ್ ಡಾಲರ್ಗಳು ಬಾಕಿ ಇದೆ. ಎಂಟುನೂರ ಐವತ್ತು ಮಿಲಿಯನ್ ಡಾಲರ್ಗಳಂದ್ರೆ ಇಂದಿನ ದರಕ್ಕೆ ಹೋಲಿಸಿದ್ರೆ ಏಳು ಸಾವಿರದ ನಾನ್ನೂರು ಕೋಟಿಗಳಿಗಿಂತ ಹೆಚ್ಚು. ಆದ್ರೆ ಇಲ್ಲಿ ಒಂದು ಕಾಮಿಡಿ ಇದೆ. ಬಾಂಗ್ಲಾದೇಶದ ಸರ್ಕಾರದ ಬಳಿ ಚೀನಾದಿಂದ ಫೈಟರ್ ಜೆಟ್ಗಳು, ಟ್ಯಾಂಕ್ಗಳನ್ನ ಖರೀದಿಸಲು, ಟರ್ಕಿಯಿಂದ ಡ್ರೋನ್ಗಳನ್ನ ಖರೀದಿಸಲು ಹಣ ಇದೆ ಅಂತೆ. ಆದ್ರೆ ಅದಾನಿಗೆ ಕೊಡಬೇಕಾದ ಕರೆಂಟ್ ಬಿಲ್ಗಳನ್ನ ಕಟ್ಟಲು ಮಾತ್ರ ಅವ್ರ ಹತ್ರ ಹಣವಿಲ್ವಂತೆ. ಹೊಟ್ಟೆಗೆ ಹಿಟ್ಟಿಲ್ದೇ ಇದ್ರು ಜುಟ್ಟಿಗೆ ಮಲ್ಲಿಗೆ ಹೂ ಬೇಕಂತೆ. ಹಂಗಾಗಿದೆ ಇವ್ರ ಕತೆ. ಇದೇನ್ ಲಾಜಿಕ್ ಗುರು? ಅದಾನಿ ಗ್ರೂಪ್ಗೆ ಬಿಜೆಪಿ ಪಾರ್ಟಿಯೊಂದಿಗೆ, ಮೋದಿ ಸರ್ಕಾರದೊಂದಿಗೆ ರಾಜಕೀಯ ಲಿಂಕ್ಗಳು ಇವೆ ಎನ್ನುವ ಒಂದೇ ಒಂದು ಕಾರಣಕ್ಕೆ ಬೇಕಂತಲೇ ಅವರನ್ನ ಟಾರ್ಗೆಟ್ ಮಾಡ್ತಿದ್ದಾರಾ? ಬಾಂಗ್ಲಾದೇಶ್ನಲ್ಲಿ ಯಾವಾಗಲೂ ಅಲ್ಪಸಂಖ್ಯಾತರ ಸಮಸ್ಯೆ ಉರಿಯುತ್ತಲೇ ಇರುತ್ತೆ. ಬಹುಶಃ ಆ ಆಂಗಲ್ ನಲ್ಲಿ ಕೂಡ ಟಾರ್ಗೆಟ್ ಮಾಡ್ತಾ ಇದ್ದಾರೇನೋ. ಅವರ ವರ್ತನೆ ನೋಡ್ತಾ ಇದ್ರೆ ಸ್ವಲ್ಪ ಡೌಟ್ ಇದ್ದೇ ಇದೆ. ಇನ್ನು ಮುಂದಿನ ಅಪ್ಡೇಟ್ ಇಂಡಿಯಾ ಮತ್ತು ಪಾಕಿಸ್ತಾನದ ಬಗ್ಗೆ. ಇದು ಮತ್ತಷ್ಟು ವಿಚಿತ್ರ. ಈ ವರ್ಷ ನಾನಕ್ ಸಾಹಿಬ್ನಲ್ಲಿ ಗುರು ನಾನಕ್ ಜಯಂತಿಯ ಆಚರಣೆಗಳಿಗಾಗಿ ಪಾಕಿಸ್ತಾನ ಎರಡ್ ಸಾವಿರದ ನೂರು ಭಾರತೀಯರಿಗೆ ವೀಸಾಗಳನ್ನ ಅಪ್ರೂವ್ ಮಾಡಿದೆ ಎಂದು ನಿಮ್ಗೆ ಗೊತ್ತಿರುತ್ತೆ ಅನ್ಕೊಳ್ತೀನಿ. ಆದ್ರೆ ಪಾಕಿಸ್ತಾನ ತನ್ನ ಬುದ್ಧಿಯನ್ನ ಯಾವಾಗ ಬದಲಾಯಿಸ್ಕೊಳ್ತಾರೋ ಗೊತ್ತಿಲ್ಲ. ವಾಘಾ ಬಾರ್ಡರ್ ಚೆಕ್ ಪೋಸ್ಟ್ ಬಳಿ ನಮ್ಮವರಲ್ಲಿ ಒಂದು ಹದಿನಾಲ್ಕು ಜನರನ್ನ ತಡೆದಿದ್ದಾರೆ. ಪಾಕಿಸ್ತಾನದ ಅಧಿಕಾರಿಗಳು ಅವರನ್ನ ಒಳಗಡೆ ಬಿಟ್ಟಿಲ್ಲ. ಕಾರಣ ಏನಂತ ನಿಮ್ಗೆ ಗೊತ್ತೇ? ಅವರು ಹಿಂದೂಗಳಂತೆ. ನಾನ್ ಕಾಸಾ ಸಾಹೇಬ್ಗೆ ಕೇವಲ ಸಿಖ್ಖರಿಗೆ ಮಾತ್ರ ಎಂಟ್ರಿ ಎಂದು ಹೇಳಿ ವೀಸಾಗಳೆಲ್ಲ ಸರಿಯಾದ ಪೇಪರ್ಗಳಿದ್ರೂ ಸಹ ಆ ಹದಿನಾಲ್ಕು ಮಂದಿ ಹಿಂದೂ ಯಾತ್ರಿಗಳನ್ನ ಹಿಂದಕ್ಕೆ ಕಳ್ಸಿದ್ದಾರೆ. ಪಾಪ ಅವರೆಲ್ಲ ಇಂಡಿಯಾಕ್ಕೆ ಮರಳಿ ಬಂದ್ರು. N D T V report ಪ್ರಕಾರ ಪಾಕಿಸ್ತಾನ ತಡೆದ ಈ ಹದಿನಾಲ್ಕು ಮಂದಿ ಹಿಂದೂಗಳು ಪಾಕಿಸ್ತಾನದಲ್ಲಿ ಹುಟ್ಟಿದ್ದಾರಂತೆ. ಅವರು ಪಾಕ್ನಲ್ಲಿ ಹುಟ್ಟಿ ಇಂಡಿಯಾಗೆ ಬಂದು ಇಲ್ಲಿ ಪೌರತ್ವ ತೆಗೆದುಕೊಂಡ ಸಿಂಧಿಗಳು. ಪಾಕಿಸ್ತಾನದಲ್ಲಿರುವ ತಮ್ಮ ಕುಟುಂಬಗಳನ್ನ ನೋಡಲು ಹೋಗ್ತಾ ಇದ್ರು. ಅವ್ರಿಗೆ ನಮ್ಮ ಹೋಮ್ ಮಿನಿಸ್ಟ್ರಿಯಿಂದಲೂ ಅನುಮತಿಯನ್ನ ಕೊಟ್ಟಿದ್ದಾರೆ. ಆದ್ರೂ ಸಹ ಪಾಕಿಸ್ತಾನದವರ ಮತ ಹುಚ್ಚು ಅವ್ರಿಗೆ ಇರುತ್ತದೆ ಅಲ್ವಾ? ಕಟ್ ಮಾಡಿದ್ರೆ ಇತ ಇಂಡಿಯಾದ ಬದಿಯಲ್ಲಿ ನಮ್ಮ ಸೆಕ್ಯೂರಿಟಿ ಅಧಿಕಾರಿಗಳು ಕೂಡ ಒಂದು ಮುನ್ನೂರು ಮಂದಿ ಭಾರತೀಯರನ್ನ ಪಾಕಿಸ್ತಾನಕ್ಕೆ ಹೋಗದಂತೆ ನಿಲ್ಸಿದ್ದಾರೆ. ಈಗ ನೀವು ಶಾಕ್ ಆಗ್ಬಹುದು, ನಮ್ಮವರು ಏಕೆ ಅವರನ್ನ ತಡೆದ್ರು ಅಂತ. ಇದಕ್ಕೆ ಕಾರಣ ಏನಂದ್ರೆ ಈ ಮುನ್ನೂರು ಮಂದಿ ಪಾಕಿಸ್ತಾನದ ವೀಸಾಗಳನ್ನೇನೋ ತೆಗೆದುಕೊಂಡಿದ್ದಾರೆ. ಆದ್ರೆ ನಮ್ಮ home minister M H A ಇಂದ ಕಡ್ಡಾಯವಾಗಿ ತೆಗೆದುಕೊಳ್ಳಬೇಕಾದ ಕ್ಲಿಯರೆನ್ಸ್ ಮತ್ತು ಅನುಮತಿಯನ್ನ ತೆಗೆದುಕೊಂಡಿರ್ಲಿಲ್ಲ. ನಿಯಮದ ಪ್ರಕಾರ ಪಾಕಿಸ್ತಾನಕ್ಕೆ ಮತಪರ ಯಾತ್ರೆಗಳಿಗೆ ಹೋಗುವ ಯಾರೇ ಆಗ್ಲಿ ವೀಸಾ ಬಂದ ನಂತರ ಎಂ ಎಚ್ ಎ ಇಂದ ಅನುಮತಿಯನ್ನ ತೆಗೆದುಕೊಳ್ಳಲೇಬೇಕು. ಆಗ ಮಾತ್ರ ನಮ್ಮ ಸರ್ಕಾರಕ್ಕೆ ಒಂದು ಟ್ರ್ಯಾಕ್ ರೆಕಾರ್ಡ್ ಅನ್ನೋದು ಇರುತ್ತೆ. ಯಾರು ಹೋಗ್ತಿದ್ದಾರೆ, ಯಾಕೆ ಹೋಗ್ತಾ ಇದ್ದಾರೆ ಅನ್ನೋದು ತಿಳಿಬೇಕಲ್ಲ. ಆದ್ದರಿಂದ ಈ ಮುನ್ನೂರು ಮಂದಿ ನೇರವಾಗಿ ವೀಸಾಗಳನ್ನ ತಂದುಕೊಂಡರು. ಆದ್ರೆ ಎಂ ಎಚ್ ಎ ಅನುಮತಿ ತೆಗೆದುಕೊಂಡಿರ್ಲಿಲ್ಲ. ಆದ್ದರಿಂದ ನಮ್ಮ ಅಧಿಕಾರಿಗಳು ಅವರನ್ನ ಬಾರ್ಡರ್ ಅನ್ನ ದಾಟಲು ಬಿಡ್ಲಿಲ್ಲ.
ಈಗ ಬಹಳಷ್ಟು ಸಿಖ್ ಭಕ್ತರು ಈ ಎಂ ಎಚ್ ಎ ಅನುಮತಿ ನಿಯಮವನ್ನ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ಆದ್ರೆ ಪಹಲ್ಗಾಮ್ ದಾಳಿಯಂತಹ ಘಟನೆಗಳು ನಡೆದ ನಂತರ ನಮ್ಮ ಸರ್ಕಾರ ಪಂಜಾಬ್ ಸೆಕ್ಯೂರಿಟಿ ವಿಷಯದಲ್ಲಿ ತುಂಬಾ ಅಲರ್ಟ್ ಆಗಿದೆ. ಒಮ್ಮೆ ಗಾಯವಾದ ನಂತರ ತುಂಬಾನೇ ಎಚ್ಚರಿಕೆಯನ್ನು ವಹಿಸ್ತಾ ಇದೆ. ಕೈಗಳು ಸುಟ್ಟ ನಂತರ ಕೂತ್ಕೊಂಡು ಯೋಚಿಸಿದ್ರೆ ಉಪಯೋಗ ಇಲ್ಲ ಅಲ್ವಾ? ಅದಕ್ಕೆ ಮುಂಚೂಣಿಗೆ ಎಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ತಾ ಇದ್ದಾರೆ. ಆದ್ದರಿಂದ ಈ ಎಂ ಎಚ್ ಎ ಷರತ್ತನ್ನ ಹಾಕಿದ್ದಾರೆ. ಈ ಷರತ್ತು ಹಾಕುವುದು ಸರಿಯೇ ಎಂದು ನೀವು ಭಾವಿಸ್ತೀರಾ? ಹೌದಾ ಇಲ್ವಾ? ದಯವಿಟ್ಟು ಕೆಳಗೆ ಕಾಮೆಂಟ್ ಅಲ್ಲಿ ನಿಮ್ಮ ಅಭಿಪ್ರಾಯವನ್ನ ಹೇಳಿ. ಇನ್ನು ವೇಗವಾಗಿ ಕೆಲವು ಕ್ವಿಕ್ ಅಪ್ಡೇಟ್ಗಳನ್ನು ನೋಡೋಣ. ಒಂದು, ನಮ್ಮ ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಸಾಹೇಬರು ನ್ಯೂಜಿಲೆಂಡ್ಗೆ ಹೋಗಿದ್ದಾರೆ. ಅಲ್ಲಿ ನ್ಯೂಜಿಲೆಂಡ್ ನೊಂದಿಗೆ free trade agreement F T ಎಗಾಗಿ ಚರ್ಚೆಗಳನ್ನ ನಡೆಸ್ತಾ ಇದ್ದಾರೆ. ಎರಡು, ನಮ್ಮ ವಿದೇಶಾಂಗ ಸಚಿವ ಜೈಶಂಕರ್ ಸಾಹೇಬರು ಮುಂದಿನ ವಾರ ಕೆನಡಾವನ್ನ ಭೇಟಿ ಮಾಡಲಿದ್ದಾರೆ. ನವೆಂಬರ್ ಹನ್ನೊಂದು ಹನ್ನೆರಡನೇ ತಾರೀಕುಗಳಲ್ಲಿ ಕೆನಡಾದಲ್ಲಿ ಜಿ ಸೆವೆನ್ ವಿದೇಶಾಂಗ ಸಚಿವರ ಸಭೆ ನಡೆಯಲಿದೆ. ಈ ಸಭೆಗೆ ಕೆನಡಾ ಸರ್ಕಾರ ನಮ್ಮ ಜೈಶಂಕರ್ ಸಾಹೇಬರನ್ನ ಕೂಡ ಆಹ್ವಾನಿಸಿದೆ. ಮೂರನೇದು, ಜಾಕೀರ್ ನಾಯಕ್ ಇಂಡಿಯಾದಿಂದ ತಪ್ಪಿಸಿಕೊಂಡು ಮಲೇಷ್ಯಾದಲ್ಲಿ ಇದ್ದಾನಲ್ಲ, ಅವನನ್ನ ಬಾಂಗ್ಲಾದೇಶದ ಕೆಲವು ರಾಡಿಕಲ್ ಸಂಸ್ಥೆಗಳು ಇಸ್ಲಾಂ ಬಗ್ಗೆ ಹೇಳಲು, ಅಂದ್ರೆ ಇಸ್ಲಾಂ ಬಗ್ಗೆ ಭಾಷಣವನ್ನ ಮಾಡಲು ಬಾಂಗ್ಲಾದೇಶಕ್ಕೆ ಕರೆದಿವೆ. ಅವನು ನವೆಂಬರ್ ಇಪ್ಪತ್ತೆಂಟರಿಂದ ಒಂದು ತಿಂಗಳುಗಳ ಕಾಲ ಭಾಷಣವನ್ನ ಮಾಡಬೇಕಾಗಿತ್ತು. ಇಂಡಿಯಾಗೆ ಈ ವಿಷಯ ಗೊತ್ತಾದ ಕೂಡಲೇ ಬಾಂಗ್ಲಾದೇಶ ಸರ್ಕಾರದ ಮೇಲೆ ಒತ್ತಡ ಹಾಕಿತು. ಈಗ ಬಾಂಗ್ಲಾದೇಶ್ ಸರ್ಕಾರ ಅಕಸ್ಮಾತ್ ಆಗಿ ತನ್ನ ನಿರ್ಧಾರವನ್ನ ಬದಲಾಯಿಸ್ಕೊಂತು. ಅಯ್ಯೋ, ಈಗ ಚುನಾವಣೆಯ ಸಮಯ, ಸೆಕ್ಯೂರಿಟಿ ಸಮಸ್ಯೆ ಇರುತ್ತೆ, ಜನರು ಹೆಚ್ಚಾಗಿ ಬರ್ತಾರೆ, ನಾವು ನಿಭಾಯಿಸಲಾರೆವು ಎಂದು ಹೇಳಿ ಅನುಮತಿಯನ್ನ ರದ್ದುಗೊಳಿಸ್ತು. ಎರಡ್ ಸಾವಿರದ ಹದಿನಾರರ ಢಾಕಾ ದಾಳಿಯಲ್ಲಿ ಉಗ್ರರು ಜಾಕೀರ್ ನಾಯಕ್ ಭಾಷಣಗಳಿಂದಲೇ ಅವರು ಪ್ರೇರಣೆಯನ್ನ ಪಡೆದೆವು ಎಂದು ಹೇಳ್ಕೊಂಡಿದ್ರು. ಆಗ ಶೇಖ್ ಹಸೀನಾ ಸರ್ಕಾರ ಅವನನ್ನ ಬ್ಯಾನ್ ಮಾಡಿತ್ತು. ಆದ್ರೆ ಈ ಹೊಸ ತಾತ್ಕಾಲಿಕ ಸರ್ಕಾರ ಮತ್ತೆ ಅವನನ್ನ ಕರೆದಿತ್ತು. ಈಗ ಇಂಡಿಯಾ ಏಟಿಗೆ ಮತ್ತೆ ಹಿಂದೆ ಸರಿತು. ನಾಲ್ಕನೇದು, ನಮ್ಮ ಮಿಲಿಟರಿ. ಇತ್ತೀಚೆಗೆ ಪಾಕಿಸ್ತಾನ ಗಡಿಯಲ್ಲಿ ತ್ರಿಸೈನಿಕ ವಿನ್ಯಾಸ, ಅಂದ್ರೆ ಆರ್ಮಿ, ನೇವಿ, ಏರ್ ಫೋರ್ಸ್ ವಿನ್ಯಾಸ, ಅಂದ್ರೆ ಒಂದು ದೊಡ್ಡ ಎಕ್ಸಸೈಸ್ ಅನ್ನ ಮಾಡಿತು. ಈಗ ಲೇಟೆಸ್ಟ್ ಆಗಿ ಈ ಕಡೆ ನೋಡಿದಿರಲ್ಲ, ಈಗ ಈ ಕಡೆ ಕೂಡ ನೋಡಿ ಎನ್ನುವಂತೆ ಚೀನಾ ಗಡಿಯಲ್ಲಿ ಅರುಣಾಚಲ ಪ್ರದೇಶದಲ್ಲಿ ಮತ್ತೊಂದು ದೊಡ್ಡ ತ್ರಿಸೈನಿಕ ವಿನ್ಯಾಸವನ್ನ ಪ್ರಾರಂಭಿಸಲಾಗಿದೆ. ಇದಕ್ಕೆ ಪೂರ್ವಿಕ ಪ್ರಚಂಡ ಪ್ರಹಾರ ಎಂದು ಒಂದು ಹೆಸರನ್ನ ಇಡಲಾಗಿದೆ. ಅಂದ್ರೆ ಅತ್ತ ಪಾಕಿಸ್ತಾನ, ಇತ್ತ ಚೀನಾ ಇಬ್ಬರಿಗೂ ಒಮ್ಮೆಲೆ ಪೂರ್ಣ ಸ್ಪಷ್ಟತೆಯನ್ನ ಕೊಡ್ತಾ ಇದ್ದೀವಿ. ನೋಡಿದ್ರಲ್ಲ, ಈ ಭೂ ರಾಜಕೀಯಗಳು ಪ್ರತಿ ಇಪ್ಪತ್ನಾಲ್ಕು ಗಂಟೆಗಳಿಗೆ ಬದಲಾಗುತ್ತಲೇ ಇರುತ್ತೆ. ಕೆಲವು ದೇಶಗಳು ಮಾತು ಬದಲಾಯಿಸ್ತಲೇ ಇರುತ್ತೆ, ಮತ್ತೆ ಕೆಲವು ದೇಶಗಳು ಬ್ಲಾಕ್ ಮೇಲ್ ಮಾಡುತ್ತೆ. ಒಬ್ಬರನ್ನ ಒಬ್ಬರು ಮೀರಿ ಮೇಲ್ಗೈ ಸಾಧಿಸಲು ಎತ್ತಿಗೆ ಮೇಲೆತ್ತು ಹಾಕುತ್ತಾ ನಾನಾ ಗಲಾಟೆಗಳನ್ನ ಮಾಡ್ತಿದ್ದಾರೆ. ಇವರೆಲ್ಲರ ಮಧ್ಯೆ ಇಂಡಿಯಾ ಯಾವ ದೇಶಕ್ಕಿಂತ ಹಿಂದೆ ಬೀಳಬಾರದು ಎಂದು ಮೋದಿ ಸರ್ಕಾರ ನಿರಂತರವಾಗಿ ಪ್ರಯತ್ನಗಳನ್ನ ಮಾಡ್ತಲೇ ಇದೆ. ಇಂಡಿಯಾದ ವಿದೇಶಾಂಗ ನೀತಿ, ಡಿಫೆನ್ಸ್, ನ್ಯೂಸ್, ಎಕನಾಮಿಯ ಪ್ರಪಂಚ ವ್ಯವಹಾರಗಳ ಬಗ್ಗೆ ಸರಿಯಾದ ವಿಶ್ಲೇಷಣೆ ಕೊಡುವುದೇ ನಮ್ಮ ಚಾನೆಲ್ನ ಉದ್ದೇಶ. ನಿಮ್ಮ ಬೆಂಬಲ ಇಲ್ಲದೇ ಇದ್ರೆ ನಮ್ಮ ಮಿಷನ್ ಅಪೂರ್ಣ. ನೀವು ಕೂಡ ಇಂತಹ ಅಂತಾರಾಷ್ಟ್ರೀಯ ಮತ್ತು ರಾಜಕೀಯ ಮಾಹಿತಿಗಳನ್ನ ಪಡೆಯಲು ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಕೆಲವರಿಗೆ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಇದೇ ರೀತಿಯ ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋದ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.